ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ ಪೊನ್ನಣ್ಣವರ ಏನು ಪ್ರತಿಕೃತಿ ದಹನ ಪ್ರಕ್ರಿಯೆ ಏನು ಮೊನ್ನೆ ಆಯಿತು ಬಿ ಜೆ ಪಿ ಕಡೆಯಿಂದ, ಸರ್ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇವತ್ತು ನಮ್ಮ ನಾಗರಿಕ ಸಮಾಜ ಒಂದು ತಲೆ ತಗ್ಗಿಸುವಂಥ ಪರಿಸ್ಥಿತಿ ಎದುರಾಗಿದೆ. ಯಾಕೆಂದರೆ ಬಾ ಭಾಜಪದವರು ಮಾಡಿದಂಥ ಒಂದು ಕೃತ್ಯ ಅಂತ ಹೇಳ್ಬೇಕಾಗತ್ತೆ ಇದಕ್ಕೆ. ಈ ಕೃತ್ಯದಲ್ಲಿ ಮೊನ್ನೆ ಇವರ ಏನೊಂದು ಪ್ರತಿಕೃತಿ ಅನ್ನು ದಹನ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದು ಒಂದು ಮುಖ್ಯ ರಸ್ತೆಯಲ್ಲಿ ಆಗಿದೆ. ಯಾಕೆಂದರೆ ವಾಹನ ಸಂಚಾರ ಇರುವಂಥ ರಸ್ತೆಯಲ್ಲಿ ಒಂದು ರಾಜ್ಯ ಹೆದ್ದಾರಿಯಾಗಿರುವಂಥ ರಸ್ತೆಯನ್ನು ಅಡ್ಡಗಟ್ಟಿ ಆ ಅವರ ಪ್ರತಿಕೃತಿಯನ್ನು ರಸ್ತೆಯ ಮಧ್ಯದಲ್ಲಿ ಇಟ್ಟು ಪೆಟ್ರೋಲ್ ಹಾಕಿ ಒಂದು ಸುಡುವಂಥ ಒಂದು ಕೆಲಸ ಕೂಡಿ ಮಾಡಿದೆ. ಇದು ಇವರಿಗೆ ಶೋಭೆ ತರುವುದೇ ಅಂತ ನನ್ನ ಒಂದು ಪ್ರಶ್ನೆ ಆಗಿದೆ.
ಸರ್, ಈಗ ಈಗಾಗಲೇ ಇದು ಬಹಳವಾದಂಥ ಕೊಡಗಿನಲ್ಲಿ ಚರ್ಚೆ ವಿಷಯ ಆಗಿದೆ. ಸರ್, ಈಗ ಬಿ ಜೆ ಪಿಯವರು ಈ ರೀತಿ ಪ್ರತಿಭಟನೆ ವೇಳೆ ಇಂಧನ ಏನು ಬೆಲೆ ಏರಿಕೆ ವಿಚಾರದಲ್ಲಿ ಪ್ರತಿಭಟನೆ ಮಾಡಿಸೋ ಸಂದರ್ಭ ಈ ರೀತಿಯೆಲ್ಲ ಒಂದು ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ವಿಚಾರ ಆಗ್ತಾ ಇದೆ ಅಂತೇಳಿ ಇಡೀ ಕೊಡಗಿನ ಜನತೆ ಸಾಮಾಜಿಕ ಜಾಲತಾಣ ಇರ್ಬೋದು, ಪತ್ರಿಕಾ ವಿಚಾರವಾಗಿರ್ಬೋದು, ಗೋಷ್ಠಿಗಳ ಮೂಲಕ ಇದನ್ನು ಖಂಡಿಸ್ತಿದೆ. ತಾವು ಯಾವ ವಿರಾಜಪೇಟೆ ಬ್ಲಾಕ್ ಅಧ್ಯಕ್ಷರಾಗಿ ತಾವು ಯಾವ ರೀತಿ ಇದನ್ನು ವಿಶ್ಲೇಷಣೆ ಮಾಡ್ತೀರಿ?
ಯಾಕೆಂತೇಳಿದ್ರೆ ವಿರಾಜಪೇಟೆಯಲ್ಲಿ ಇವತ್ತು ಭಾಜಪದ ಏನು ಕಾರ್ಯಕರ್ತರಿದ್ದಾರೆ, ಮೊನ್ನೆ ಪ್ರತಿಭಟನೆ ಮಾಡಿದ್ದಾರೆ, ಅವ್ರಿಗೆ ಒಂದು ವಿಚಾರ ಮನವರಿಕೆ ಆಗಬೇಕಾಗಿದೆ. ಯಾಕೆಂದರೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಕೇಂದ್ರ ಸರ್ಕಾರ ಅವರ ಕೈಲೇ ಇತ್ತು ಅಂತ ಹೇಳೋ ವಿಚಾರ ಅವರು ಮರ್ತಿರಬೇಕು. ಯಾಕೆಂತೇಳಿದ್ರೆ ನಾವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮನಮೋಹನ್ ಸಿಂಗ್ ಅವರು ಇವರಿಗೆ ಬಿ ಜೆ ಪಿಯವರು ಅಧಿಕಾರ ವಹಿಸಿಕೊಂಡಂಥ ಸಂದರ್ಭದಲ್ಲಿ ಪೆಟ್ರೋಲ್ ಬೆಲೆ ಎಷ್ಟಿತ್ತು ಅಂತ ಹೇಳೋ ವಿಚಾರ ಅವ್ರಿಗೆ ಮರ್ತಿರಬೇಕು. ಯಾಕೆಂದರೆ ಪೆಟ್ರೋಲ್ ಬೆಲೆ ಕೇವಲ ಅರವತ್ತೈದು ರೂಪಾಯಿಗಳು ಮಾತ್ರ ಇದ್ದವು. ಇವತ್ತು ಪೆಟ್ರೋಲ್ ಬೆಲೆ ನೂರು ರೂಪಾಯಿ ಗಡಿ ದಾಟುವಂಥ ಸಂದರ್ಭದಲ್ಲಿ ಕೂಡ ಅವರೊಂದು ಮಾತು ಕೂಡ ಹೇಳಲಿಲ್ಲ ಇದು ಪೆಟ್ರೋಲ್ ಬೆಲೆ ಏರಿಕೆ ಆಗಿದೆ ಅಂತ ವಿಚಾರ. ಯಾಕಂದರೆ ಇವರು ಕೂಡ ಈ ಪ್ರತಿಕೃತಿಯನ್ನು ದಹನ ಇದಕ್ಕಿಂತ ಮೊದಲೇ ಇವರು ಮಾಡಬೇಕಾಗಿತ್ತು. ಯಾಕಂದರೆ ಇವರ ರಾಜ್ಯ ನಾಯಕರಾಗಿರ್ಬೋದು, ಇವರ ರಾಷ್ಟ್ರ ನಾಯಕರಾಗಿರ್ಬೋದು, ಇವರು ಇದನ್ನು ಒಂದು ನೂರು ಸಲ ಮಾಡಬೇಕಾಗಿತ್ತು. ನಾವು ಇವತ್ತು ಮೊನ್ನೆ ಇವರು ಮಾಡಿದ್ದಾರೆ. ಇಂಥ ಒಂದು ನೀಚಘಟ್ಟ ಪ್ರವೃತ್ತಿ ಇವರು ಬಿಡಬೇಕಾಗತ್ತೆ. ಯಾಕೆಂದರೆ ನಾವು ಇಲ್ಲಿವರೆಗೆ ಇಂಥ ಒಂದು ಹೀನ ಕೃತ್ಯಕ್ಕೆ ನಾವು ಕೈ ಹಾಕಲಿಲ್ಲ. ಇಂಥ ಮಾಡುವಂಥ ವ್ಯವಸ್ಥೆ ಕೂಡ ಕಾಂಗ್ರೆಸ್ನಲ್ಲಿ ಇಲ್ಲ ಅಂತ ಹೇಳುವಂಥ ವಿಚಾರನ ವ್ಯಕ್ತಪಡಿಸ್ತಾ ಇದ್ದಾರೆ.
ಸರ್, ಈ ಬಗ್ಗೆ ವಿರಾಜಪೇಟೆ ಬ್ಲಾಕ್ ವತಿಯಿಂದ ನೀವು ಯಾ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಯಾಕೆಂತಂದರೆ ನಾನು ಇದಕ್ಕಿಂತ ಮೊದಲು ಹೇಳಿದಾಗೆ ಇವತ್ತು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಇವರದೇ ಸರ್ಕಾರ ಇತ್ತು. ಇವತ್ತು ಕೂಡ ಕೇಂದ್ರದಲ್ಲಿ ಇವರದೇ ಸರ್ಕಾರ ಇದೆ, ರಾಜ್ಯದಲ್ಲಿ ಮಾತ್ರ ನಮ್ಮ ಸರ್ಕಾರ ಇದೆ. ಇವತ್ತು ನಮ್ಮಲ್ಲಿ ಏನೋ ಒಂದು ಪೆಟ್ರೋಲನ್ನು ಮೂರು ರೂಪಾಯಿ ಏರಿಕೆ ಮಾಡಿದ್ದಾರೆ. ಯಾಕೆಂದರೆ ಇವತ್ತು ನಾವು ನೋಡಬೇಕು, ಐದು ಭಾಗ್ಯಗಳನ್ನು ಇವತ್ತು ಜನರಿಗೆ ಕೊಟ್ಟಿದ್ದಾರೆ. ಮೊನ್ನೆ ಒಂದು ವಿಚಾರ, ಈ ಪ್ರತಿಭಟನೆ ಮಾಡುವಂಥ ವ್ಯಕ್ತಿಗಳು ಯಾರೆಲ್ಲ ಮೊನ್ನೆ ಬಂದಿದ್ದರು, ಮಹಿಳೆಯರಾಗಿರ್ಬೋದು ಇಲ್ಲ ಮಾನ್ಯರೇ ಆಗಿರ್ಬೋದು, ಯಾರು ಬಂದಿದ್ದಾರೆ ಅವರ ಮನೆಗೆ ತೆಗೆದುಕೊಳ್ಳುವಂಥ ಕರೆಂಟ್ನ ಬಿಲ್ಲು ಎಲ್ಲಿಂದ ಪಡ್ಕೊಳ್ತಿರೋಂಥ ವಿಚಾರ ಅವ್ರು ಗಮನಿಸಬೇಕಾಗುತ್ತೆ. ಒಂದು ಕಡೆ ಅವರು ಏನೋ ಒಂದು ಗೃಹ ಜ್ಯೋತಿ ಆಗಿರ್ಬೋದು, ಗೃಹ ಭಾಗ್ಯ ಇಲ್ಲಿ ಮಹಿಳೆಯರು ಎರಡು ಸಾವಿರ ರೂಪಾಯಿ ಅದರಲ್ಲಿ ಎಷ್ಟು ಜನ ತಗೊಳ್ತಾರೆ ಅನ್ನೋ ವಿಚಾರ ಕೂಡ ಅವರು ಮನದಟ್ಟು ಮಾಡ್ಕೊಳ್ಬೇಕಾಗತ್ತೆ. ಯಾಕೆಂದರೆ ಇದನ್ನು ನಾವು ಯಾರು ಹೋಗಿ ಕಾಂಗ್ರೆಸ್ನವರು ಯಾರು ಹೋಗಿ ನೀವು ತೆಗೆದುಕೊಳ್ಳಿ ತೆಗೆದುಕೊಳ್ಳಿ ಅಂತ ಹೇಳೋದು ವಿಚಾರ ನಾವು ಯಾರಿಗೂ ಹೇಳಲಿಲ್ಲ. ಇವರು ಕಾಂಗ್ರೆಸ್ಗಿಂತ ಒಂದು ಹೆಜ್ಜೆ ಮುಂದಿಟ್ಟು ಮೊದಲನಾಗಿ ನೋಂದಣಿ ಮಾಡಿಕೊಂಡಿದ್ದವರು ಬಿ ಜೆ ಪಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸರ್, ಈಗಾಗಲೇ ಪ್ರತಿಭಟನೆ ಕಾವು ಜಾಸ್ತಿ ಆಗಿದೆ, ಎಲ್ಲ ಕಡೆಯಲ್ಲಿ ಆಕ್ರೋಶಗಳು ವ್ಯಕ್ತ ಆಗ್ತಾ ಇದೆ. ಸರ್, ಇದು ಕ್ಷೇತ್ರದ ಜನಪ್ರಿಯ ಶಾಸಕರ ಏಳಿಗೆಯನ್ನು ಸಹಿಸಲಾರದೆ ಈ ಥರ ಆಗ್ತಾ ಇದೆ ಅಂತ ಹೇಳ್ತೀರಾ ಹೇಗೆ?
ಯಾಕೆಂತಂದರೆ ಈ ಬಿ ಜೆ ಪಿಯವರು ಒಂದು ವಿಕೃತ ಮನಸ್ಸಿನವರು. ಯಾಕೆಂದರೆ ಇವರು ಇವತ್ತು ಪೊನ್ನಣ್ಣವರು ಬಂದು ಒಂದು ವರ್ಷದಲ್ಲಿ ಸುಮಾರು ಇನ್ನೂರೈವತ್ತು ಕೋಟಿಗಿಂತ ಹೆಚ್ಚು ಅನುದಾನವನ್ನು ಕೊಡಗಿಗೆ ತಂದು ಕೊಟ್ಟಿದ್ದಾರೆ. ಯಾಕೆಂದರೆ ನಾನು ಒಂದು ವಿಚಾರ ಹೇಳಲಿಕ್ಕೆ ಬರ್ತೇನೆ, ಇಲ್ಲಿ ಇದಕ್ಕಿಂತ ಮೊದಲು ಇಪ್ಪತ್ತು ವರ್ಷಗಳು ನಿರಂತರವಾಗಿ ಒಬ್ಬರು ಶಾಸಕರಿದ್ದರು, ಹದಿನೈದರಿಂದ ಇಪ್ಪತ್ತು ವರ್ಷಗಳು. ಈ ಶಾಸಕರು ಕೊಡಗಿಗೆ ಏನೋ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳೋ ವಿಚಾರ ಅವರು ಮೆಲುಕು ಹಾಕ್ಕೊಳ್ಬೇಕಾಗತ್ತೆ. ಯಾಕೆಂದರೆ ನಾನು ನೋಡಿದ ಹಂಗೆ ವಿರಾಜಪೇಟೆ ಪಟ್ಟಣದಲ್ಲೇ ನೋಡಬೇಕಾದ್ರೆ ವಿರಾಜಪೇಟೆಯಲ್ಲಿ ನಮಗೆ ಒಂದು ಮಿನಿ ವಿಧಾನಸೌಧ ಅಂತಿತ್ತು. ಮಿನಿ ವಿಧಾನಸೌಧ ಕೆಲಸ ಪ್ರಾರಂಭವಾಗಿ ಸುಮಾರು ಹತ್ತು ವರ್ಷಗಳೇ ಆಗಿದ್ದವು. ಆದರೆ ಈ ಪೂರ್ಣ ಮಾಡಲಿಕ್ಕೆ ನಮ್ಮ ಎ ಎಸ್ ಪೊನ್ನಣ್ಣವರೇ ಬರಬೇಕಾಗಿತ್ತು, ನಮ್ಮ ನೆಚ್ಚಿನ ಶಾಸಕರಂತ ಎ ಎಸ್ ಪೊನ್ನಣ್ಣವರೇ ಬರಬೇಕಾಗಿತ್ತು. ಇವತ್ತು ತಾವೊಂದು ಇನ್ನೊಂದು ವಿಚಾರ ನೋಡಬೇಕಾಗುತ್ತೆ. ಕೆಳಗಡೆ ನಮ್ಮ ಸ್ಟೇಟ್ ಬ್ಯಾಂಕಿನ ಕೆಳಗಡೆ ಹೋದರೆ ಅಂಬೇಡ್ಕರ್ ಭವನ ಅಂತಿದೆ. ಸುಮಾರು ಐದರಿಂದ ಆರು ವರ್ಷ ಆಯಿತು, ಇಲ್ಲಿವರೆಗೆ ಅದು ಪೂರ್ಣವಾಗಲಿಲ್ಲ. ನಮ್ಮ ಶಾಸಕರು ಬಂದ ತಕ್ಷಣ ಪುನಃ ಅದಕ್ಕೆ ಇಪ್ಪತ್ತೈದು ಲಕ್ಷ ಅನುದಾನವನ್ನು ಕೊಟ್ಟು ಇವತ್ತು ಕಾಮಗಾರಿ ಪ್ರಗತಿಯಲ್ಲಿದೆ. ಹಾಗೆಯೇ ಇವತ್ತು ನಾವು ನೋಡುವಂಥ ವಿಚಾರ ಅಂತಂದರೆ ನಮ್ಮ ವಿರಾಜಪೇಟೆ ಪಟ್ಟಣದಲ್ಲೇ ಇಂಡೋರ್ ಸ್ಟೇಡಿಯಂ ಇದೆ, ಅದು ಕೂಡ ಕಳಪೆ ಮಟ್ಟದಲ್ಲಿ ಕೂಡಿದೆ. ಇವತ್ತಿನವರೆಗೆ ಕೂಡ ಯಾವುದೇ ರೀತಿಯಲ್ಲಿ ಸಂಪೂರ್ಣ ಕೆಲಸ ಆಗಲಿಲ್ಲ. ಇವರು ನಮ್ಮ ಶಾಸಕರು ಬಂದು ಅದನ್ನು ಏನೋ ಒಂದು ನೋಡಿ ಅದಕ್ಕೂ ಕೂಡ ಕಾಮಗಾರಿ ಪ್ರಗತಿಯಲ್ಲಿದೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಮತ್ತು ನಮ್ಮೆಲ್ಲರ ಕೊಡಗಿನ ಕುಲದೇವರಂಥ ಕಾವೇರಮ್ಮರ ಇರುವಂಥ ಒಂದು ಜಾಗ ತಲಕಾವೇರಿ, ಅಲ್ಲಿ ಇರುವಂಥ ಮೇಲ್ಸೇತುವೆ ವಿಚಾರಗಳನ್ನು ತಾವೆಲ್ಲರೂ ನೋಡಿದ್ದೀರಾ. ಕೊಡಗಿನಲ್ಲಿರುವಂಥ ಪ್ರತಿಯೊಬ್ಬರು ನೋಡಿರ್ತಾರೆ ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಪ್ರತಿಯೊಂದು ಸಂದರ್ಭದಲ್ಲಿ ಹೋಗಿರ್ತೀರ. ಇವತ್ತು ಅದು ಎಷ್ಟೊಂದರ ಚೆಂದಾಗಿ ಅಲ್ಲಿರುವಂಥ ಗಾರ್ಡನ್ ಆಗಿರ್ಬೋದು, ಆ ಮೇಲ್ಸೇತುವೆ ಕೆಲಸ ಆಗಿರ್ಬೋದು, ಕೆಳಗಡೆ ಇರುವಂಥ ರಸ್ತೆ ಕೆಲಸ ಹೋಗಿರೋ, ಇದನ್ನೆಲ್ಲ ಪೂರ್ಣಗೊಳಿಸೋಕ್ಕೆ ನಮ್ಮ ಪೊನ್ನಣ್ಣವರೇ ಬರಬೇಕು ಅಂತ ಹೇಳೋದು ಒಂದು ವಿಚಾರ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಮೊನ್ನೆ ನಡೆದಂಥ ಪ್ರತಿಭಟನೆಗೆ ತೀವ್ರವಾಗಿ ಖಂಡನೆಯನ್ನು ವ್ಯಕ್ತಪಡಿಸ್ತೇವೆ.
ಕೊಡಗಿನಲ್ಲಿ ತನ್ನದೇ ಆದಂಥ ವಿಶಿಷ್ಟವಾದಂಥ ಸಂಸ್ಕೃತಿ ಹೊಂದಿದ್ರೂ ಸಹ ಇಂಥ ಒಂದು ಘಟನೆ ಈಗ ನಡೆದಿರೋದು ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಪ್ರಕ್ರಿಯೆ ಆಗಿದೆ. ಸರ್, ಇದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ?
ಎಸ್ ಪೊನ್ನಣ್ಣವರು ಏನೊಂದು ಶಾಸಕರಾದರು, ಇವರ ಈ ಒಂದು ವರ್ಷದ ಆಡಳಿತದಲ್ಲಿ ಈ ಭಾಜಪದವರಿಗೆ ಸಹಿಸಿಕೊಳ್ಳಿಕ್ಕೆ ಸಾಧ್ಯವಾಗ್ತಿಲ್ಲ, ಅರಿಸಿಕೊಳ್ಳೋಕೆ ಕೂಡ ಸಾಧ್ಯವಾಗ್ತಿಲ್ಲ. ಯಾಕಂತಂದರೆ ಅವರು ತಂದಂಥ ಅನುದಾನ ಒಂದು ಕಡೆ ಆಗಿರ್ಬೋದು, ಅವರನ್ನು ಏನೋ ಒಂದು ಪ್ರತಿಕೃತಿ ಅನ್ನು ದಾನ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ, ಚಾರಿತ್ರ್ಯಗೆ ಒದೆ ತರಬಹುದು ಅಂತ ಹೇಳೋ ರೀತಿಯಲ್ಲಿ ಅವ್ರ ಬಿಂ ಅವ್ರ ಮನಸ್ಸಲ್ಲಿತ್ತು. ಆದರೆ ಪೊನ್ನಣ್ಣವರು ಏನೋ ಒಂದು ಪ್ರತಿಕೃತಿ ಅನ್ನು ದಾನ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ, ದಾನ ಮಾಡಿದ್ದಾರೆ. ಅದರಿಂದ ಅವರ ವರ್ಚಸ್ಸು ಮತ್ತು ಅವರ ಆಯುಷ್ಯ ಕೂಡ ಗಟ್ಟಿಯಾಗುತ್ತೆ ಅಂತ ಹೇಳುವಂಥ ವಿಚಾರ ನಮ್ಮಲ್ಲೆಲ್ಲ ಕೂಡ ಇದೆ. ನಮ್ಮ ಕಾವೇರಿ ಇಗ್ಗುತಪ್ಪನು ಕೂಡಿ ಅವರಿಗೆ ಆಶೀರ್ವಾದ ಮಾಡ್ತದೆ ಅಂತ ಹೇಳುವಂಥ ವಿಚಾರ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಯಾಕೆಂದರೆ ಇದು ಒಂದು ಸಮಾಜವನ್ನು ಒಂದು ತಲೆ ತಗ್ಗಿಸುವಂಥ ಒಂದು ಕೆಲಸವನ್ನು ಮೊನ್ನೆ ಅವರು ಮಾಡಿದ್ದಾರೆ, ಬಿ ಜೆ ಪಿಯವರು ಮಾಡಿದ್ದಾರೆ. ಯಾಕೆಂದರೆ ಒಂದು ಪ್ರತಿಕೃತಿಯನ್ನು ದಾನ ಮಾಡೋದಂತಂದರೆ ಈ ಕೊಡಗಿನ ಇತಿಹಾಸದಲ್ಲಿ ಎಲ್ಲರಿಗೂ ಗೊತ್ತಿರಲಿಕ್ಕಿಲ್ಲವೋ ಏನೋ. ಯಾಕೆಂದರೆ ಕೊಡಗರಿಗೆ ಚೆನ್ನಾಗಿ ಗೊತ್ತು ವಿಚಾರದಲ್ಲಿ. ಯಾಕೆಂದರೆ ಕೊಡಗರಲ್ಲಿ ಮತ್ತು ಎಲ್ಲ ನಮ್ಮಲ್ಲಿರುವಂಥ ಹುಟ್ಟಿ ಬೆಳೆದಂಥ ಎಲ್ಲರಿಗೂ ವಿಚಾರಗಳು ಚೆನ್ನಾಗಿ ಗೊತ್ತು. ಯಾಕೆಂದರೆ ನಾವು ಈ ಇದಕ್ಕಿಂತ ಮೊದಲು ನಾವು ಏನು ಮಾಡ್ತೀವಿ ಅಂತಂದರೆ, ನನಗೆ ಗೊತ್ತಿರುವಂಥ ವಿಚಾರ, ನನ್ನ ಅಜ್ಜಿ ಹೇಳಿದಂಥ ವಿಚಾರ ಏನು ಅಂತಂದರೆ, ಈ ಆರ್ಮಿಗೆ ಹೋಗ್ತಾರೆ, ಒಬ್ಬರು ದೇಶ ಸೇನಾನಿ ಆಗ್ತಾರೆ. ಆ ಸಂದರ್ಭದಲ್ಲಿ ಅವರು ಎಲ್ಲಿಯಾದರೂ ಮೃತಪಟ್ಟಂಥ ಸಂದರ್ಭದಲ್ಲಿ, ಅವರ ದೇಹ ಸಿಗದಂಥ ಸಂದರ್ಭದಲ್ಲಿ ಅದಕ್ಕೇನು ಮಾಡ್ತಾರೆ ಅಂತಂದರೆ ನಮ್ಮಲ್ಲಿ ಒಂದು ಪ್ರತಿಕೃತಿಯನ್ನೇ ಅದೇ ಒಂದು ಆಕಾರದಲ್ಲಿ ಮಾಡಿ ಅವರ ಶವ ಸಂಸ್ಕಾರ ಮಾಡುವಂಥ ಒಂದು ವಿಚಾರ ಇತ್ತು. ಆದರೆ ಇವತ್ತು ಕೊಡಗಿನ ಜನ ಇವತ್ತೊಂದು ತಲೆ ತಗ್ಗಿಸುವಂಥ ವ್ಯವಸ್ಥೆ ಕೂಡ ಬಂದಿದ್ದಾರೆ. ಯಾಕೆಂದರೆ ಇವರು ಮಾಡಿದಂಥ ಒಂದು ಅನಾಚಾರ ಎಲ್ಲಿಗೆ ಇದು ಕೊಡಗಿನ ಜನತೆಗೆ ಅಷ್ಟೇ, ಈ ರೀತಿ ಇನ್ನು ಯಾವುದಕ್ಕೂ ಈ ರೀತಿಯಲ್ಲಿ ಕೂಡ ನಡೆಯಕೂಡದು ಅಂತ ಹೇಳೋ ವಿಚಾರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಶಾಸಕರಾದ ಪೊನ್ನಣ್ಣ ಅವರ ಮೇಲೆ ಸಾಮಾಜಿಕ ಜಾಲತಾಣದ ಮೂಲಕ ಅನೇಕ ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಯಾಕೆಂತಂದರೆ ಇವತ್ತು ಬಿ ಜೆ ಪಿಯವರ ಮನಸ್ಸಿನಲ್ಲಿ ಒಂದು ವಿಚಾರಗಳಿತ್ತು, ತಾವು ಹೇಳಿದೇ ನಡೀತದೆ ಕೊಡಗಿನಲ್ಲಿ ಅಂತ ಹೇಳೋ ವಿಚಾರ ಇತ್ತು. ಯಾಕೆಂದರೆ ಇದಕ್ಕಿಂತ ಮೊದಲು ವಿಧಾನಸೌಧದಲ್ಲಿ ಕೂಡ ನಮ್ಮ ಹಳೆಯ ಶಾಸಕರು ಒಂದು ಮಾತು ಹೇಳಿದರು, ಕೊಡಗಿನಲ್ಲಿ ಏನಿದ್ದರೂ ಬಿ ಜೆ ಪಿದ ಆಟ, ಕೊಡಗಿನಲ್ಲಿ ಕಾಂಗ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳೋದು ವಿಚಾರ ಕೂಡ ಪ್ರಶ್ನೆ ಮಾಡಿದರು. ಅದಕ್ಕಾಗಿ ಜನರು ಕೂಡ ಒಂದು ಅವರಿಗೆ ಒಂದು ಮರು ಉತ್ತರವನ್ನು ಕೊಟ್ಟರು. ಎರಡು ಕ್ಷೇತ್ರದಲ್ಲಿ ಕೂಡ ಕಾಂಗ್ರೆಸ್ನ ಗೆಲುವು ಯಾವ ಥರ ಬಂತು ಅಂತ ಹೇಳೋ ವಿಚಾರ ತಾವು ಈಗಾಗಲೇ ಥರ ನೋಡಿದ್ರ. ಯಾಕೆಂದರೆ ಒಂದು ವಿಚಾರವನ್ನು ತಾವು ಅರ್ಥ ಮಾಡ್ಕೊಳ್ಬೇಕು, ಬಿ ಜೆ ಪಿಯವರು ಮೊದಲು ಅವರು ಹೇಳಿದಂಥ ವಿಚಾರಗಳೇ ನಡೀತಿತ್ತು. ಯಾಕೆಂದರೆ ಅವರಲ್ಲಿ ವಾಟ್ಸಪ್ಪಲ್ಲಿ ಹಾಕಿದಂಥ, ಯಾಕೆಂದರೆ ಬಿ ಜೆ ಪಿಯವ್ರಿಗೆ ಹೆಚ್ಚು ಏನು ಅಂತಂದರೆ ಸುಳ್ಳು ಹೊಡೆಯುವುದರಲ್ಲಿ ನಿಸ್ಸಾಮರು. ಯಾಕೆಂದರೆ ಅವರು ಒಂದು ಸುಳ್ಳನ್ನೇ ಸುಳ್ಳು ಹೊಡೆದು ಹೊಡೆದೇ ಸತ್ಯ ಮಾಡಿ ಅವರಿಗೆ ಇರುವಂಥ ಒಂದು ವಿದ್ಯೆ ಇದು ಇವತ್ತು ಜನರಿಗೆ ಅರ್ಥ ಆಗಿದೆ. ಯಾಕೆಂದರೆ ಇವತ್ತು ನಾಗರಿಕ ಸಮಾಜ ಏನು ಅಂತಂದರೆ ಅತಿ ಬುದ್ಧಿವಂತರಾಗಿದ್ದಾರೆ. ಇವತ್ತು ಎಲ್ಲರೂ ಕೂಡ ಬಿ ಜೆ ಪಿಯವರ ವಿರುದ್ಧವಾಗಿಯೇ ತಿರುಗಿ ಬಿದ್ದಿದ್ದಾರೆ. ಯಾಕೆಂದರೆ ನಾನು ಇವತ್ತು ಎಷ್ಟೊಂದು ವಾಟ್ಸಪ್ ಆಗಿರ್ಬೋದು, ಫೇಸ್ಬುಕ್ಕಲ್ಲಿ ಆಗಿರ್ಬೋದು, ಜನರು ಯಾವ ಥರ ಪ್ರತಿಕ್ರಿಯೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಬಿ ಜೆ ಪಿಯವ್ರನ್ನ ಯಾವ ಥರ ನಂಬೋದು ಅಂತ ಹೇಳೋದು ವ್ಯವಸ್ಥೆ ಇಲ್ಲಿ ಕೊಡಗಿನಲ್ಲಿ ಇವತ್ತು ಜನ ಯೋಚನೆ ಮಾಡ್ತಿದ್ದಾರೆ. ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಸತ್ಯಕ್ಕೆ ದೂರವಾದಂಥ ವಿಷಯಗಳನ್ನು ಇವತ್ತು ಭಾಜಪದವರು ಬಿಂಬಿಸ್ತಿದ್ದಾರೆ. ಇವರು ಏನೊಂದು ಬಿಂಬಿಸ್ತಿದ್ದಾರೆ ಅದಕ್ಕೂ ಒಂದು ದಿನ ಅಂತೇಳಿ ಒಂದು ಬಂದೇ ಬರುತ್ತದೆ. ಯಾಕಂದರೆ ನಮ್ಮ ಎಸ್ ಪೊನ್ನಣ್ಣವರು ಸುಮ್ಮನೆ ಒಬ್ಬ ಶಾಸಕರಾಗಿ ಬರಲಿಲ್ಲ, ಅವರು ಒಂದು ಹಿರಿಯ ವಕೀಲರು ಹಾಗೆ ಅಡ್ವೊಕೇಟ್ ಜನರಲ್ ಆಗಿದ್ದಂಥವರು ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಯವರ ಕಾನೂನು ಸಚಿವರು ಕೂಡ ಹೌದು. ಯಾಕೆಂದರೆ ಅವರು ಮುಂದಿನ ದಿವಸಗಳಲ್ಲಿ ಯಾವ ಥರ ಇವರಿಗೆ ತಿರುಗೇಟು ಕೊಡಬೇಕು ಅಂತ ಹೇಳೋದು ವಿಚಾರ ಅವ್ರಿಗೆ ಸಂಪೂರ್ಣವಾಗಿ ಗೊತ್ತಿದೆ. ಅದಕ್ಕೆ ತಿರುಗೇಟು ಕೊಟ್ಟೇ ಕೊಡ್ತಾರೆ ಅಂತ ಹೇಳೋ ವಿಚಾರ ನಮ್ಮಲ್ಲಿ ಎಲ್ಲ ಒಂದು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರಲ್ಲಿ ನಮ್ಮಲ್ಲಿ ಒಂದು ಅಚಲವಾದಂಥ ಒಂದು ದೃಢ ವಿಶ್ವಾಸವಿದೆ ಅಂತ ಹೇಳಲಿಕ್ಕೆ ಇಷ್ಟ. ನಾನು ಬಿ ಜೆ ಪಿಯ ಕಾರ್ಯಕರ್ತರಿಗೆ ಒಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಈ ಥರ ಕೃತ್ಯವನ್ನು ಹಿಂದೆ ಮುಂದಾದರೂ ಮಾಡೋದನ್ನು ಬಿಟ್ಟು, ಏಕೆಂದರೆ ಕೊಡಗು ಅಂತ ಹೇಳೋದು ಒಂದು ಶಾಂತಿಪ್ರಿಯವಾದಂಥ ಒಂದು ನಮ್ಮ ಜಿಲ್ಲೆ. ಇಲ್ಲಿ ಎಲ್ಲ ಜಾತಿ ಧರ್ಮ ಎಲ್ಲರೂ ಕೂಡ ಸಮಾನ ಅಂತ ಹೇಳೋದು ರೀತಿಯಲ್ಲಿ ಬದುಕುವಂಥ ವ್ಯವಸ್ಥೆ ಕೂಡಿದೆ. ಮುಂಬರೋ ದಿವಸಗಳಲ್ಲಿ ಆದರೂ ಇದನ್ನು ತಿದ್ದುಕೊಂಡು ಒಂದು ಜನರಿಗೆ ಒಂದು ಮಾದರಿಯಾಗಿರಿ ಅಂತ ಒಳ್ಳೆಯ ವಿಚಾರಕ್ಕೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.